ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಅದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಮೇಯ್ನ್ ಇರೋದೇ ನಮ್ಮ ಟಾಸ್ಕ್ ಬಂದು ಮಾರ್ಕೆಟಿಂಗ್. ಎಲ್ರಿಗೂ hi, welcome to Roopa G L Vlogs. ನಾನು ಈ ವಿಡಿಯೋದಲ್ಲಿ ಮನೇಲೇ ಕುತ್ಕೊಂಡು ಮಾಡುವಂತಹ ಒಂದು ಹೋಮ್ ಮೇಡ್ ಆಗಿ ಒಂದು ಸ್ಮಾಲ್ ಬಿಸ್ನೆಸ್ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೀನಿ. ಈ ಒಂದು ಬಿಸ್ನೆಸ್ನ ಪ್ರತಿಯೊಬ್ಬರು ಕೂಡ ಒಂದು ಸ್ಮಾಲ್ ಬಿಸ್ನೆಸ್ ಆಗಿ ತಗೊಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮನೆ ಕೆಲಸ ಎಲ್ಲ ಮುಗಿಸಿ, ಎಸ್ಪೆಷಲಿ ವುಮೆನ್ಸು ಮನೆ ಕೆಲಸ ಎಲ್ಲ ಮುಗಿಸಿ ಒಂದು ಸಣ್ಣ ಬಿಸ್ನೆಸ್ನ ರನ್ ಮಾಡ್ತೀನಿ, ನಾನು ಏನಾದರೂ ಅರ್ನ್ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ಒಂದು ಬಿಸ್ನೆಸ್ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಈ ಒಂದು ಬಿಸ್ನೆಸ್ ಬಗ್ಗೆ ನಾನು ವಿವರವಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಬೇಕು ಅಂತ ಹೇಳ್ತಾ ನಮ್ಮ ಇವತ್ತಿನ ಲಾಗ್ನ ಶುರು ಮಾಡೋಣ ಬನ್ನಿ.
ಫ್ರೆಂಡ್ಸ್, ನಾನು ಮೊದಲು ನಾನು ಯಾವ ಒಂದು ಸ್ಮಾಲ್ ಹೋಮ್ ಮೇಡ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಇವಾಗ ಹೇಳ್ತೀನಿ. ನಾನು ಮಾಡ್ತಾ ಇರೋಂಥ ಒಂದು ಬಿಸ್ನೆಸ್ಸು ನೀವು ನೋಡ್ತಾ ಇರ್ಬೋದು. ಚಕ್ಕೆ, ಜೀರಿಗೆ, ಶುಂಠಿ, ಸೋಂಪು, ಲವಂಗ, ದ್ರಾಕ್ಷಿ, ಕಸೂರಿ ಮೇಥಿ, ಮರಾಠಿ ಮೊಗ್ಗು, ಪಲಾವ್ ಎಲೆ, ಗೋಡಂಬಿ, ಈ ರೀತಿಯಾದಂತಹ ಒಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡಿಕೊಂಡು ಆ ಒಂದು ಪ್ರಾಡಕ್ಟ್ನ ಮನೆಯಲ್ಲೇ ರೆಡಿ ಮಾಡಿ ಅದನ್ನು ಹೋಲ್ಸೇಲ್ ಅಂಗಡಿಗಳಿಗಾಗಿರ್ಬೋದು ಅಥವಾ ರಿಟೇಲ್ಸ್ ಅಂಗಡಿಗಳಿಗಾಗಿರ್ಬೋದು ಮಾರ್ಕೆಟಿಂಗ್ ಮಾಡ್ತಾ ಇದ್ದೀನಿ. ಈ ಒಂದು ಬಿಸ್ನೆಸ್ಸು ತುಂಬ ಚೆನ್ನಾಗಿ ರನ್ ಆಗುತ್ತೆ. ಅದನ್ನು ನೀವು ಪಾರ್ಟ್ ಟೈಮ್ ಆದರೂ ಆಗಿ ತಗೊಳ್ಬೋದು ಅಥವಾ ಫುಲ್ ಟೈಮ್ ಆಗ ಆದರೂ ತಗೊಳ್ಬೋದು. ಈ ಒಂದು ಬಿಸ್ನೆಸ್ಸು ಮನೇಲಿ ಮಾಡೋದ್ರಿಂದ ಅಷ್ಟು ರಿಸ್ಕ್ ಅಂತ ಅನಿಸಲ್ಲ. ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಅದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಮೇಯ್ನ್ ಇರೋದೇ ನಮ್ಮ ಟಾಸ್ಕ್ ಬಂದು ಮಾರ್ಕೆಟಿಂಗು. ಮಾರ್ಕೆಟಿಂಗ್ ಮಾಡೋದು ನಮಗೆ ಸ್ವಲ್ಪ ಕಷ್ಟ, ಸ್ಟಾರ್ಟಿಂಗಲ್ಲಿ ಕಷ್ಟ ಅಂತ ಅನಿಸ್ಬೋದು, ಡಿಫಿಕಲ್ಟಿ ಅನಿಸ್ಬೋದು, ಬಟ್ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಬಟ್ ಅದಕ್ಕೆ ಅದಕ್ಕೆ ಆದಂತಹ ಕೆಲವೊಂದು ಸ್ಟ್ರಾಟಜಿ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಿದ್ರೆ ಯಾವುದು ಕಷ್ಟ ಅಲ್ಲ. ಹೋಮ್ ಮೇಡಾಗಿ ನಾವು ಈ ಒಂದು ಬಿಸ್ನೆಸ್ನ ಮಾಡ್ಬೋದು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ನೀವು ನೋಡ್ತಾ ಇರ್ಬೋದು, ಇದು ಚಕ್ರ ಮೊಗ್ಗು. ಚಕ್ರ ಮೊಗ್ಗು ನಾವು ಎಲ್ಲದಕ್ಕೂ ಯೂಸ್ ಮಾಡ್ತೀವಿ ಅಲ್ವಾ, ಒಂದು ಪಲಾವ್ಗಾಗಿರ್ಬೋದು, ಗೀ ರೈಸ್ಗಾಗಿರ್ಬೋದು. ನೀವು ನೋಡ್ತಾ ಇರ್ಬೋದು, ನಾನು ಆಲ್ರೆಡಿ ಇದೆಲ್ಲ ಪ್ಯಾಕ್ ಮಾಡಿದ್ದೀನಿ. ಅಂದರೆ ನಾನು ಈ ಈ ರೀತಿ ಎಲ್ಲ ಪ್ಯಾಕಿಂಗ್ ಮಾಡಿದ್ದೀನಿ, ಮಾಡಿ ಮತ್ತು ಸೀಲ್ ಮಾಡಿದ್ದೀನಿ, ರೆಡಿ ಆಗಿದೆ ಆಲ್ರೆಡಿ ಇದೆಲ್ಲ.
ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಾರ್ಟಿಂಗಿಂದ ನಾನು ಹೇಗೆ ಇದಕ್ಕೆಲ್ಲ ಇನ್ ಇನ್ಕ್ಲೂಡ್ ಮಾಡಿ ಒಂದು ಆ್ಯಡ್ ಮಾಡಿ, ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿ ಅದಕ್ಕೆ ಅದನ್ನು ಪ್ಯಾಕ್ ಅದನ್ನು ಸೀಲ್ ಮಾಡಿ ಮತ್ತು ಹೇಗೆ ಪ್ಯಾಕ್ ಮಾಡ್ತೀನಿ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಯಾರೇ ಒಬ್ಬರು ಏನೇ ಆಯಿತು ಅಂತಂದರೂ ಮನೆಯಲ್ಲಿ ಕುತ್ಕೊಂಡು ಮಾಡುವಂಥ ಬಿಸ್ನೆಸ್ಸು ಪ್ರತಿಯೊಬ್ಬರು ನೋಡ್ತಾ ಇರ್ತೀರ. ಆ ಒಂದು ಥಾಟ್ಸ್ ಎಲ್ಲ ಹೆಣ್ಮಕ್ಳಿಗೂ ಬಂದೇ ಬರ್ತಿರುತ್ತೆ. ಏನಾದರೂ ಯಾವುದಾದ್ರೂ ಒಂದು ಬಿಸ್ನೆಸ್ನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಈ ಒಂದು ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ
ಈ ಒಂದು ಪ್ರಾಡಕ್ಟ್ನ ಯಾರಿಗಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಅವರು ನಾನು ಫೋನ್ ನಂಬರ್ ಸ್ಕ್ರೀನಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ, ಆ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಅವರಿಗೆ ನಾವು ಕಳಿಸ್ಕೊಡ್ತೀವಿ ಈ ಒಂದು ಪ್ರಾಡಕ್ಟು ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ಡಾಗಿ ಈ ಒಂದು ನನ್ನ ಪ್ರಾ ಈ ಒಂದು ಬಿಸ್ನೆಸ್ ಬಗ್ಗೆ ನಾನು ಫುಲ್ ಇನ್ಫಾರ್ಮೇಷನ್ನ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.